ಅಪ್ಪ, ಒಳಗಿಂದ ಹೊರಕನ ಕಸ ಗುಡಿಸ್ಕೊಂಬರೋಷ್ಟೊತ್ತಿಗೆ ಸೊಂಟ ಬಿದ್ದೋಯ್ತು ಹೋಗತ್ತೆ. ಸೊಂಟ ಹಿಡ್ಕೊಳಂಗಾಗೈತೆ. ಮುಸ್ರೆ ಬೇರೆ ಒಂದೆರಡಿದ್ದು ತೊಳೆದಿಟ್ಟೆ. ಅಕ್ಕಿ ಇಕ್ಕಿದ್ದೀನಿ, ಅಕ್ಕಿ ಅನ್ನ ಆಗುತ್ತೆ. ಈಗ ಸಾರು ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಹೋಗತ್ತ. ಅಬ್ಬಬ್ಬಾ.
ಇಲ್ಲೇನಮ್ಮ ಪಾಪು ಇರೋದು ಸಣ್ಣದು? ಹ್ಞೂ ಕಣಪ್ಪ, ಇಲ್ಲೇ. ಹಾ, ಸಣ್ಣಿ ಪಾಪು ಐತೆ, ಬಾ. ನಿನಗೆ ದೊಡ್ಡಮ್ಮ ಅನ್ಬೇಕು, ದೊಡ್ಡಮ್ಮ ಅನ್ಬೇಕಂಗ. ಹೌದಾ, ಸರಿ ಆತು. ಪಾಪುನ ಏನನ್ಬೇಕು? ಪಾಪುನ ಪಾಪು ಅನ್ನು, ಅಷ್ಟೇ ಸಾಕು. ಅವನಿಗಿನ್ನ ಹೆಸರಿಕ್ಕಿಲ್ಲ, ಹೆಸರಿಕ್ಕಿದ್ಮೇಲೆ ಹೆಸರು ಕರಿವಂತೆ, ನಿನ್ನ ಅಣ್ಣಯ್ಯ ಅಂತನವನು. ಹಾ, ಹೌದಾ? ಸಣ್ಣದಂದ್ರೆ ಇಷ್ಟೇ ಇಷ್ಟೇ ಇದೆ ನಿನ್ನ? ಹ್ಞೂ, ನೀನು ಅಷ್ಟೇ ಇದ್ದೆ ಹುಟ್ಟಿದಾಗ. ಹಾ, ಈಗ ದೊಡ್ಡನಾಗಿದ್ಯಾ, ಓಡಾಡಂಗಾಗಿದ್ಯಾ, ಮಾತಾಡಂಗಾಗಿದ್ಯಾ. ಅವನು ನಿನ್ನಷ್ಟಾದಾಗ ಓಡಾಡ್ತಾನೆ, ನಿನ್ ಜೊತೆಗೆ ಆಟ ಆಡಕ್ ಬರ್ತಾನೆ. ಹ್ಞೂ, ಬಾ, ಒಳಕ್ ಹೋಗಿ ಮಾತಾಡ್ಸೋಣ, ನೋಡ್ಕೊಂಡು ಹೋಗೋಣ ಮಂತಕ್ಕೆ. ಏನ್ ಸಿದ್ದಜ್ಜ, ಹಿಂಗ್ ಕುಕ್ಕಬಿಟ್ಟೆ? ಏನ್ ಮಾಡ್ತಾ ಇದೀಯಾ? ಸಣ್ಣ ಏನ್ ಮಾಡ್ತಾ ಇದ್ದಾಳೆ?
ಏನು ಮಾಡೋದು ಲಸ್ಮಕ್ಕ, ಅಡುಗೆ ಮಾಡಬೇಕಲ್ಲ. ಈಗಿನ ಕಸ ಹೊಡ್ಕೊಂಬಂದೆ ಒಳಗಿಂದ ಹೊರಕ್ಕೆ. ಅದಕ್ಕೆ ಯಾಕೆ ಸೊಂಟ ಹಿಡ್ಕೊಳಂಗೆ ಆತು, ಹೋಗ್ಕಂಡೆ. ಅವಳಿನ್ನ ಏನು ಮಾಡಲ್ವಲ್ಲ, ತಣ್ಣೀರು ಪಣ್ಣೀರು ಮುಟ್ಕೆಮಲ್ಲ, ಇನ್ನಾನ ಬಿಸಿನೀರು ಕಾಸು ಕೊಡಬೇಕು, ಅನ್ನ ಮಾಡಿದ್ದೀನಿ, ಸಾರು ಏನು ಮಾಡೋದು ಅಂತ ಚಿಂತೆ ಆಗೈತಿ. ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಯಾತನ ಒಂದಿಟ ಸೊಪ್ಪು ಇಲ್ಲ ಬದನೆಕಾಯಿ ಟಮಾಟೆ ಹಣ್ಣು ಹಾಕಿ ಮಸ್ಕಾಯಿ ಮಾಡ್ದಂಗೆ ಮಾಡೋಣ ಅಂತ ನೋಡ್ತಿದ್ನಮ್ಮ. ಅದು ಹೆಂಗೆ ಬರುತ್ತೋ ಏನೋ ನನಗೂ ಗೊತ್ತಿಲ್ಲ. ಏನೋ ಮಾಡೋದತ್ತ ಒಂದೆರಡು ದಿವಸ. ಹಾಂ.
ಹೌದೇನು? ಅಯ್ಯೋ, ನಮ್ಮ ಮನೆಗೆ ಸಾರಿತ್ತು, ತಂದು ಕೊಡ್ತಿದ್ನಲ್ಲ ಜಾ. ಹಂಗಂತ ಹೇಳಿದ್ರೆ ನಾನು ಸುಮ್ಮನೆ ಬಂದೆ ಅತ್ತ ನೋಡ್ಕೊಂಡು ಹೋಗೋಣ, ಬಂದೇ ಇಲ್ಲ ಸಣ್ಣ ನೋಡಕ್ಕೆ ಅಂತಾನ. ಎಲ್ಲಿ ಮನೆಗೆ ಐದಾಳ ಒಳಗೆ?
ಹ್ಞೂ, ಐದಳ್ಕಣ್ ಲಸ್ಮಕ್ಕ. ಹಿಂಗೆ ಯಾರನ ಒಬ್ಬೊಬ್ರು ಕೊಡ್ತಾರೆ, ಗುಂಡಜ್ಜಿ, ಭಾಗ್ಯಮ್ಮ, ನಿಂಗಮ್ಮ ಒಂದೊಂದು ದಿವಸ ತಂದು ಕೊಟ್ಟರು. ಹಂಗೆ ಯಾರ ಮನೆಗಾನ ಕೇಳಿರ್ ಕೊಡ್ತಾರೆ. ನಾ ದಿನ ಇನ್ನೇನು ಹೋಗೋದು, ಮಾಡೋಣ ಮನೆಯಾಗೆ ಯಾತನ ಅಂತ ಅಂದೆ. ಸಣ್ಣ ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ಮಾಡು ಅಂತ ಹೇಳಿಳು. ಅದಕ್ಕೆ ಮಾಡೋಣ ಅಂದ್ಕೊಂಡಿದ್ದೀನಮ್ಮ. ಹಾಂ.
<laughs> ಮಾಡು ಮಾಡು, ನೀನು ಕಲ್ತ್ಕೊಂಡಂಗೆ ಆಗುತ್ತೆ ಸಾರು ಪಾರು ಮಾಡೋದ. ಹಾ, ಏನಾನ ಸಣ್ಣ ಪಣ್ಣಿಗೆ ಸಣ್ಣಕ್ಕಿಲ್ದಿದ್ರೆ ಎಲ್ಲ ಊರ್ಗ್ ಹೋದಾಗ ಮಾಡ್ಕೊಂಡು ಉಂಬಕ್ಕೆ ಕೆಲ್ಸಕ್ಕೆ ಬರುತ್ತೆ, ಕಲ್ತ್ಕ ಅಡ್ಗೆ ಮಾಡೋದ. ಹಾ, ಅವಜ್ಜಿ ಇಲ್ದಾಗ ನೀನು ಮಾಡ್ಕೊಂಡು ಉಂಬ್ತಿದ್ದೇನಪ್ಪ, ಒಂದಿಟ್ಟಿಟ್ ಬರುತ್ತೇನೋ ಅಲ್ವೇ?
ಹ್ಞೂ, ಬರುತ್ತೆ. ನನ್ನ ಹೆಂಡ್ತಿ ಹೋಗಿದ್ಲಲ್ಲ ಒಂದು 6 ತಿಂಗಳು ಊರಿಗೆ ನಾನು ಬಿಟ್ಟು, ಅವಾಗ ಒಂದೊಂದು ದಿವಸ ಮಾಡ್ಕೊಂಡು ಉಂಬ್ತಿದ್ದೆ, ಒಂದೊಂದು ದಿವಸ ಹೋಟ್ಲಾಗ ತಂದು ತಿಂತಿದ್ದೆ, ಯಾರ ಮನೆಗೆ ಸಾರು ಇಸ್ಕೊಂಬಂದು ಉಂಬ್ತಿದ್ದೆ. ಹಿಂಗೆ ಮಾಡ್ಕೊಂಡು ಉಂಬ್ತಿದ್ದೆ. ಬರುತ್ತೆ ಈಟ ಒಟನ ಯಾತನ ಮಸ್ಕಾಯಿ ಬಸ್ಸಾರು ಅಂಥದ್ದು ಯಾತನ ಮಾಡೋಂಥದ್ದು. ಹಾಂ.
ಹೌದಾ, ಸರಿ ಬಿಡು, ನಾನೇ ಮಾಡ್ತೀನಿ ಇವತ್ತು ಸಾರು. ನಿಮ್ಮನೆಗೇನೆ ಮಾಡಿಕ್ಕಿ ಹೋಗ್ತೀನಿ. ಎಲ್ಲ ತರಕಾರಿ ಸೊಪ್ಪು ಎಲ್ಲ ಐತೇನು?
ಹ್ಞೂ, ಐತ್ ಕಣ್ ಲಸ್ಮಕ್ಕ, ಹಂಗೆ ಮಾಡು. ಹ್ಞೂ, ನೀನು ಅದು ಚೆನ್ನಾಗಿ ಮಾಡಿಕ್ತೀಯ, ಮಾಡಿಕ್ ಹೋಗು. 2 ದಿವಸ ಆಗವಟ ಅದನ್ನೇ ಬಿಸಿ ಮಾಡ್ಕೊಂಡು ಉಂಬ್ತೀನಿ. ಸಣ್ಣಕ್ತೀರ ಯಾತನ ಬಿಸಿ ಸಾರು ಇಕ್ಕಕ್ಕಾಗುತ್ತೆ, ಯಾರ ಮನೆಗಾನ ಇಸ್ಕೊಂಡು ನಾನು ಅದನ್ನೇ ಉಂಬಕ್ಕಾಗುತ್ತೆ. ತಂಗ್ಳದ ಒಳಗೈದಾಳೆ, ಮಾತಾಡ್ಸಕ್ಕೆ ಹೋಗಿ. ಹಾಂ, ನಾನಿಲ್ಲೇ ಒಂದಿಟ ನೀರು ತಂಬತ್ತೀನಿ ಟ್ಯಾಂಕಿನ ತಕ ಹೋಗಿ. ಬಿಂದಿಗೆ ಇಕ್ ಬಂದಿದ್ದೆ, ನೀರಿರಲಿಲ್ಲ ಮನೆಯಾಗೆ.
ಹೌದಾ, ಸರಿ ಆಯ್ತು, ಹೋಗ್ತಾಂಬ, ನಾನೆಲ್ಲ ಅಡುಗೆ ಮಾಡ್ತೀನಿ.
ಒಳಕ್ಕೋಗಿ ಪಾಪು ನೋಡೋಣ ನಡಿಯಮ್ಮ ಜಲ್ದಿ, ಹೆಂಗಿದಾನೆ ಅಂತ ನಾನು ನೋಡೇ ಇಲ್ಲ. ಆಯ್ತಾಯ್ತು, ಹೋಗಣ ಬಾ. ಓ, ಮನಿಕ ಬಿಟ್ಟವ್ರೆ ತಾಯಿ ಮಗ ಇಬ್ರುನು. ಐ, ಸಣ್ಣ ಪಾಪು ಎಷ್ಟ್ ಚೆನ್ನಾಗೈತೆ ಕಣಮ್ಮ. ಏ ಕಳ್ಳ, ಏ ಚಿಕ್ಕ ಕಳ್ಳ, ನನ್ ಜೊತೆ ಬರ್ತೀಯ ಆಟ ಆಡಕ್ಕೆ ನೀನು? ಹ? ಹೋ ಲಸ್ಮಕ್ಕ, ಯಾವಾಗ ಬಂದ್ರಿ? ನನಗೆ ನಿದ್ದೆ ನೋಡು, ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ. ಈಗ ಮನಿ ಕಂಡೆ ಒಂದು ಸ್ವಲ್ಪ ಹೊತ್ತು. ಕುಕ್ಕಳ್ರಿ. ಅಂತೂ ಇಂತೂ ಗಂಡ್ ಮಗನ ಎತ್ಬಿಟ್ಟಮ್ಮ, ಚೆನ್ನಾಗೈತನಮ್ಮ ನಿನ್ ಮಗ ದುಂಡ್ ದುಂಡಕ್ಕೆ. ಹ್ಞೂ ಕಣೆ ಲಸ್ಮಕ್ಕ, ಚೆನ್ನಾಗೈತನಮ್ಮ. ಕರ್ಣ, ಏನೋ ಸಮಾಚಾರ? ನೋಡಕ್ ಬಂದೇನೋ ನನ್ನ ಪಾಪುನ, ನೋಡ್ದ? ಹ್ಞೂ ದೊಡ್ಡಮ್ಮ, ನೋಡ್ದೆ, ಚೆನ್ನಾಗೈದಾನೆ ದಂಡೆಗೆ. ಇವ್ನ ನನ್ ಜೊತೆಗೆ ಆಟ ಆಡಕ್ ಕಳಿಸ್ತೀಯ ದೊಡ್ಡನಾದ್ಮೇಲೆ? ದೊಡ್ಡನಾದ್ಮೇಲ? ಯಾಕೋ ಈಗ್ಲೇ ಕರ್ಕೊಂಡೋಗ ಆಟಾಡಕ್ಕೆ? ಯಾಕೆ ಇವಾಗ ಕರ್ಕೊಂಡೋಗಲ್ವೇ? ಕರ್ಕೊಂಡ್ ಹೋಗ್ತೀನಿ, ಆದ್ರೆ ಅವ್ನಿಗಿನ್ನ ನಡಿಯಕ್ ಬರಲ್ವಲ್ಲ, ಅದಕ್ಕೆ ಅಮ್ಮ ಹೇಳ್ತು, ಇವಾಗ ನಡಿಯಕ್ ಬರಲ್ಲ, ನಿನ್ನ ಮಾತಾಡಲ್ಲ, ಆಟ ಆಡಲ್ಲ, ಹಾಲ್ ಕುಡಿತಾನೆ, ಮನಿಕಂತಾನೆ, ದೊಡ್ಡನಾಗ್ತಾನಲ್ಲ ನನ್ನಷ್ಟೇ, ಅವಾಗ ಬರ್ತಾನೆ ಅಂತ ಹೇಳ್ತ ಅಮ್ಮ, ಅದ್ಕೇನೆ.
<laughs> ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಲಸ್ಮಕ್ಕ ನಿನ್ ಮಗ. ಹಂಗೇನೆ ನೋಡಿ ಸಂತೋಷ ಆಗುತ್ತಮ್ಮ. ಹಂಗೇನೆ ನೋಡು, ಚಿನ್ಕುರುಳಿ ಚಿನ್ಕುರುಳಿ ಹುಳಿಕಾಳ ಮಾತಾಡ್ದಂಗೆ ಆಗುತ್ತೆ, ಚಟ್ಪಟ್ ಚಟ್ಪಟ್ ಅಂತಾನ. ಹಾ, <laughs> ನಿನ್ ಮಗನೂ ಮಾತಾಡ್ತಾನೆ ಹೇಳಮ್ಮ ಸದ್ಯದಲ್ಲೇನೆ, ಇನ್ನೊಂದು ವರ್ಷ. ಹಾ, ಅವೇನ್ ವರ್ಷ ಆಡ್ಕೊಂಬತ್ತವೆ, ಇಷ್ಟಲ್ಲೇನೆ ದೊಡ್ಡನಾಗ್ತಾನೆ ನಿನ್ ಮಗನು. ಅವಾಗ ನನ್ನ ಮಗನ ಜೊತೆಗೆ ಆಟ ಆಡಕ್ ಕಳಿಸಿವಂತೆ. ಹಾ, ನನ್ ಮಗಂದಂತೂ ಒಂದೇ ಆಟ, ಬಾರಮ್ಮ ಪಾಪು ನೋಡ್ಕೊ ಬರಕ್ ಹೋಗೋಣ, ಬಾರಮ್ಮ ಪಾಪು ನೋಡ್ಕೊಂಡು ಬರಕ್ ಹೋಗೋಣ ಅಂತ ಭಾಗ್ಯಂ ಬಂದ್ ಹೇಳ್ದ ಆಗಿಂದಾನ. ನನಗೂ ಬರಕ್ಕೆ ಬಿಡುವಾಗಿರ್ಲಿಲ್ಲ ಕಣೆ ಸಣ್ಣಿ, ಅದಕ್ಕೆ ಬರಕ್ಕಾಗ್ಲಿಲ್ಲ. ಹಾ, ನೋಡ್ಕೊಂಡು ಹೋಗಕ್ಕೆ ಕೆಲ್ಸಗಳು ಬೇರೆ. ಇರ್ಲಿ ಬಿಡು, ಏನ್ ಪರವಾಗಿಲ್ಲ, ಈಗ್ಲಾದ್ರೂ ಬಂದಿದ್ಯಲ್ಲ ಸದ್ಯ. ನಿಮ್ಮಂತಾರೆ ಹೆಂಗೋ ನೀನು ಒಬ್ಬೊಬ್ರು ಬಂದು ಹೋಗ್ತಿದ್ರೆ ನನ್ಗೆ ಎಷ್ಟೋ ಧೈರ್ಯ. ಯಾರು ನೋಡ್ಕೊಂಬರಿಲ್ವಲ್ಲ, ನನಗೂ ಒಂದೊಂದ್ಸಲ ಬೇಜಾರಾಗುತ್ತೆ ನೋಡಪ್ಪ. ನನಗೂ ಯಾರನ ನಮ್ಮಮ್ಮ ಏನೋ ಅಪ್ಪ ಏನೋ ಯಾರನ ಇದ್ದಿದ್ರೆ ನೋಡ್ಕೊಂಬರಲ್ವೇ ಬಂದು ಅಂತ ಅನ್ಸೋದು. ಆದ್ರೆ ಏನು ಮಾಡೋದು, ನಿಮ್ಮನ್ನೇನೆ ನಮ್ಮ ಅಕ್ಕ ತಂಗಿರು, ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಅಂತ ಅನ್ಕೊಂಬದಷ್ಟೇ ಇಲ್ಲಿರೋರ್ನೇನೆ ಅಲ್ವಾ? ಇಲ್ಲೇ ಇರೋರ್ನ ನೆನೆಸ್ಕೊಂಡು ತಾನೇ ಏನು ಬರಂಗೈತಲ್ವೇ? ನಿನ್ ಗಂಡ ಸಾರಿಲ್ಲ ಅಂತಿತ್ತಮ್ಮ, ಸಾರ್ ಮಾಡಿಕೋಗನೇನು? ಸಾರ್ ನೀನಾ? ಅಯ್ಯೋ, ನಿನಗೇನು ಕೆಲಸನೋ ಏನೋ, ನಿಮ್ಮ ಅತ್ತೆ ಆಮೇಲೆ ಸುಮ್ಮನೆ ಆಮೇಲೆ ಎಲ್ಗಾನ ಹೋದ್ರೆ ಅಲ್ಲೇ ಕುಕ್ಕಂತ ಅಂತ ಬೈಯುತ್ತೋ ಏನೋ. ಬಿಡು, ಏನು ಪರವಾಗಿಲ್ಲ ಅತ್ತ. ಏ, ಅದು ಏಟತ್ತು, ಒಂದು ಕಾಲು ಗಂಟೆಗೆ ಮಾಡಿ ಎಲ್ಲ ಮಸ್ತ್ ಇಕ್ಕಿ ಒಲೆ ಮ್ಯಾಕ್ ಇಕ್ಕೋಗ್ತೀನಿ. ಅವಜ್ಜ ಉರಿಕ್ತೈತೆ ಹೇಳು, ಆಗುತ್ತೆ. ಅನ್ನ ಮಾಡೈತಂತೆ, ಒಂದೀಟ ಮುದ್ದೆನ ಕಳಿಸ್ತೀನಿ ನಮ್ಮ ಮನೆಗೇನೆ ತೀರಾನ. ಏನು ಬೇಡ ಬಿಡಲ್ಲ ಸ್ಪಕ, ಅನ್ನನೇ ಉಣ್ತೀನತ್ತ. ಹ್ಞೂ, ಮುದ್ದೆ ಇನ್ನೇನು ಕಳಿಸ್ತೀಯಾ ಬಿಡು. ಏ, ಮುದ್ದೆ ಉಣ್ಬೇಕು, ಮುದ್ದೆ ಉಂಡ್ರೇನೆ ಹಾಲು ಆಗೋದು, ಇಲ್ದಿದ್ರೆ ಬರೀ ಅನ್ನ ಉಂಡ್ರೆ ಹಾಲಾಗಲ್ಲ. ನನ್ನ ಅನುಭವದ ಮೇಲೆ ನಾನು ಹೇಳ್ತಾ ಇದ್ದೀನಿ, ಮುದ್ದೆ ಉಣ್ಣು, ತರಕಾರಿ ತಿನ್ನು, ಹಣ್ಣು ಪಣ್ಣು ತರಿಸ್ಕೊಂಡು ತಿನ್ನು, ನಿನ್ ಗಂಡಂತಾಗೆ ಸುಮ್ಮನೆ ಇರಬೇಡ. ಹಾ, ಊಟ ಟೈಮ್ ಟೈಮ್ ಸರಿಯಾಗಿ ಊಟ ಮಾಡು.
ಸಣ್ಣಿ ಅತ್ತೆ, ಸಣ್ಣಿ ಅತ್ತೆ.
ಬಂದ್ರಮ್ಮ ಸಣ್ಣಿ ಅತ್ತೆ ಅಂತಾನ, ಮಂಜಿದ್ದಂಗ ಇದ್ದಾನೆ. ಓ, ಏನು ಮಂಜ, ಸಣ್ಣಿ ಅತ್ತಿಗೆ ಏನೋ ತಂದ್ಬಿಟ್ಟಿದ್ಯಾ ಟಿಫಿನ್ ಕೆರೆಗೆ? ಏನದು? ತಾಂಬರೋ ಇಲ್ಲಿ.
ಓ, ನಿನಗಲ್ಲ ಕಣ್ಲಸ್ಮತ್ತೆ, ಸಣ್ಣಿ ಅತ್ತೆಗೆ. ಹಾ, ಸಾರಿತ್ತು, ಅಜ್ಜಿ ಕೊಟ್ಟು ಬರೋಗು ಸಣ್ಣಿ ಅತ್ತಿಗೆ. ಪಾಪ ಸಾರ್ ಮಾಡ್ಕೊಂಡಿರಲ್ಲ, ಅನ್ನ ಮಾಡ್ಕೊಂಡಿರ್ತಾಳೆ. ಸಾರ್ ತಗೊಂಡೋಗ್ ಕೊಡು, ಅನ್ನ ಮಾಡ್ಕೊಂಡು ಉಣ್ತಾರೆ ಇಬ್ರುನು ಅಂತ ಅಂತು. ಅದಕ್ಕೆ ಟಿಫಿನ್ ಕೆರೆ ಕೊಯ್ ಕೊಡಜ್ಜಿ, ಸುಡುತ್ತೆ ಅಂದೆ. ಟಿಫಿನ್ ಕೆರೆ ಕೊಯ್ ಕೊಟ್ಟೈತೆ ಅದ್ಕೇನಿ. ಹಾ.
ಅಯ್ಯೋ, ನಾನೇನು ನಮ್ಮನೆಗೆ ತಗೊಂಡೋಗಲ್ಲ ಬಿಡಪ್ಪ, ನನಗೂ ಗೊತ್ತೈತಿ ನಿಮ್ಮ ಅಜ್ಜಿ ಸಣ್ಣಿಗೆ ಕೊಟ್ಟು ಕಳ್ಸಿರೋದು ಅಂತ. ಹೆಂಗ ಬಿಡು, ಸಾರ್ ಮಾಡೋದೇ ತಪ್ತು. ಹಾ, ಬಿಸಿ ಸಾರೇನು?
ಹ್ಞೂ, ಇವಾಗಿನ ಮಾಡ್ತು ನಮ್ಮ ಅಜ್ಜಿ ಅರ್ಧಂಬ್ರನ. ಹ್ಮ್, ಅರ್ಧಂಬ್ರ ಮಾಡಿ ಆಮೇಲೆ ಬಿಸಿ ಬಿಸಿ ಸಾರ ಇದ್ರ ಕೊಯ್ದು, ತಪ್ಲೆ ಕೊಯ್ದಿತ್ತು ಫಸ್ಟ್ ಲಸ್ಮತ್ತೆ. ಸುಡ್ತೈತೆ ಅಂತ ನಾನೊಂದೇ ಕೈಯಾಗ ಹಿಡ್ಕೊ ಬರಕ ಹೋಗಕ್ಕಾಗಲ್ಲ ಕಣಜ್ಜಿ, ಹಿಡ್ಕೊಂಡು ಅಲ್ಲಿಗಾನ ಅಂತಂದೆ. ತಿರ್ಗಾ ಟಿಫಿನ್ ಕೆರೆ ಕೊಯ್ ಕೊಡ್ತು. ಹಾ, ಇವಾಗ ಕೈ ಸುಡಲ್ಲ.
ಅಯ್ಯೋ ಗುಂಡಜ್ಜಿ ನೋಡು, ಯಾರನ್ನ ಕೊಟ್ಟು ಕಳ್ಸ್ಯಾವ್ರೋ ಇಲ್ವೋ, ಮಾಡ್ಯಾವ್ರೋ ಇಲ್ವೋ ಅಂತನ ಕೊಟ್ಟು ಕಳ್ಸೈತೆ. ಅದೇ ಸಾರ ಬಿಸಿ ಸಾರು ಮಾಡಿ ಟಿಫಿನ್ ಕೆರೆಗೆ, ದೊಡ್ಡ ದೊಡ್ಡ ಟಿಫಿನ್ ಕೆರೆಗೆ ಕೊಟ್ಟು ಕಳ್ಸೈತೆ ನೋಡ. ಹಾ, ಯೋಟನ್ ಕೊಟ್ಟು ಕಳ್ಸಿರಂಗೈತಿ.
ಹ್ಞೂ ಕಣ್ ಸಣ್ಣಿ ಅತ್ತೆ, ಇವಾಗಿಗೂ ಬೈನಾಗ್ಲು ಮಧ್ಯಾಹ್ನಕ್ಕೂ ಉಂಬಕ್ಕಾಗ್ಲಿ ಅಂತನ ಫ್ಯಾನೆ ಮಾಡಿತ್ತು ನಮ್ಮ ಅಜ್ಜಿ. ಅದಕ್ಕೇನೆ ಇದು ತುಂಬಾ ಒಯ್ಕೊಟ್ಟೈತೆ. ಹಾ.
ಗುಂಡಜ್ಜಿಗೆ ಯಾವ ಜನ್ಮದಾಗೆ ನಾ ಅವಜ್ಜಿ ನನ್ನ ಮಗಳಾಗಿತ್ತು, ನಾನು ಅವಜ್ಜಿ ಮಗಳಾಗಿದ್ನು. ಈ ಜನ್ಮದಾಗೆ ಮಗಳು ನೋಡ್ಕೊಂಡಂಗೆ ನೋಡ್ಕೊಂಬತ್ ಕಣ್ಲಸ್ಮಕ್ಕ. ಹಾ, ಹೆಂಗ ಗುಂಡಜ್ಜಿ ಅದಕ್ಕೆ ನಮ್ಗೆ ಏಟೋ ವಾಸಿ. ಹ್ಞೂ, ಹೆರಿಗೆ ಸಮಯದಾಗನು ಕಷ್ಟ ಆಗಿತ್ತು ಗುಂಡಜ್ಜಿ ಬರತ್ತಿಗೆ. ಹೆಂಗೋ ಧೈರ್ಯ ಹೇಳಿ ಸುಸೂತ್ರವಾಗಿ ಮನೆಗೆ ಹೆರಿಗೆ ಆಗಂಗಾತು. ಏನನ್ನ ತೊಂದರೆ ಆಗಿದ್ರಿ ಏನಪ್ಪ ಗತಿ ಅಮ್ಮಂಗ, ನನಗಂತೂ ಭಯವಾಗಿತ್ತು. ಅಯ್ಯೋ, ಏನು ಆಗಲ್ಲ ಗುಂಡಜ್ಜಿಗೆ ಹಂಗೆ. ಮತ್ತೀಗ ಯಾರು ಅನಾಥರು ಕೈಲಾಗ್ದಾರ ಅನ್ಕಂಡ್ರೆ ಒಂದಿಟ್ಟು ಕರುಣೆ ಜಾಸ್ತಿ. ಹಾ.
ನಾನು ಹೋಗ್ತೀನಿ ಕಣ್ ಸಣ್ಣಿ ಅತ್ತೆ. ತಕ ತಪ್ಲೆ ಕೊಯ್ಕೊಂಡು ಟಿಫಿನ್ ಕೆರೆನ ಹಂಗೆ ತೊಳೆದಿಕ್ಬೇಕಂತೆ ಅಲ್ಲ, ತೊಳಿಬೇಡ್ದಂತೆ, ನಮ್ಮ ಅಜ್ಜಿನೇ ತೊಳ್ಕೊಂಬತ್ತಂತೆ, ಹಂಗೆ ಇಕ್ಬೇಕಂತೆ. ಹಾ.
ಸರಿ ಆಯ್ತು ಕಣ ಮಂಜ, ಬಾ ಊಟ ಮಾಡಿವಂತೆ.
ಇಲ್ಲ, ನಂದು ಆಲೆ ಉಂಡ್ ಬಂದೆ ನಾನು. ಉಂಡ್ ಮೇಲೆ ಮತ್ತೆ ತಕೊಂಬಂದಿದ್ದು. ಹಾ.
ಮುಂದಲೆ ಅವನೆಲ್ಲಮ್ಮ ಮನೆ ಬಿಟ್ಟು ಹೋಗ್ತಾನೆ? ಅವನಿಗೆ ಮುದ್ದೆ ಇರ್ಬೇಕು ಮಂಜನಿಗೆ ಮೊದ್ಲು. ಹಾ, ಅಲ್ಲೇನೋ ಮಂಜ?
ಹ್ಞೂ, ಮತ್ತೆ ಊಟ ಮಾಡಿದ್ರೆ ತಾನೇ ಶಕ್ತಿ ಬರೋದು ನಮ್ಗೆ. ನಡ್ಕೊಂಡು ಓಡಾಡಕ್ಕೆ, ಇಲ್ಲಿಗಾನ ತಾಂಬರಕ್ಕೆ. ಈ ಲಸ್ಮತ್ತೆ ಒಂದು, ನೀನೇನು ಉಂಬಲ್ವೇ ನಮ್ಮಂಗೆ ನನಗೆ ಹೇಳುತ್ತೆ. ಆ, ನೀನೇನು ಉಂಡ್ ಬಂದಿಲ್ವಾ ಇನ್ನನ?
ಅಯ್ಯೋ ಅಯ್ಯೋ ಅಯ್ಯೋ, ಸಿಟ್ ನೋಡ ಮರಯ್ಯ, ಮುಗಿನ ತುದಿಯಾಗೈತಿ ಇವನ್ ಮಂಜಿಗೆ. ಆ, ಅಯ್ಯೋ ಅಯ್ಯೋ ಅಯ್ಯೋ, ಮುಷ್ಟಿ ನೋಡಿ ಹೆಂಗ್ ಮಾಡ್ಕೊಂಡವನಿ.
ಹ್ಞೂ, ಹೋಗು. ಇಲ್ಲ ಮತ್ತೆ ಯಾವಾಗ್ಲೂ ಹಿಂಗೆ ಬರೇ, ನಾನು ಯಾವಾಗ್ಲೂ ರೇಗ್ಸುತ್ತೆ. ನಾನು ಹೋಗ್ತೀನಿ. ಬತ್ತೀಯನ ಕರ್ಣ? ಗುಡಿಯಕ್ ಹೋಗೋಣ ಆಟ ಆಡಕ್ಕೆ. ಪದ್ದು, ಕಾವೇರಿ, ರಂಗ ಎಲ್ಲರೂ ಬರ್ತಾರೆ ಅಲ್ಲಿಗೆ. ಹಾ, ಬಾ ಹೋಗೋಣ ನೀನು. ನಾನು ಬರ್ತೀನಿ, ಬರ್ತೀನಿ. ಅಮ್ಮ, ಅಮ್ಮ, ನಾನು ಆಟ ಆಡಕ್ ಹೋಗ್ತೀನಿ ಕಣಮ್ಮ.
ಹ್ಞೂ, ಸರಿ ಆತು, ಹೋಗಪ್ಪ. ಹೋಗಿ ಆಟ ಆಡ್ಕೊಂಡು ಸೀದಾ ಮನೆಗೆ ಬಾ. ಎಲ್ಗೂ ಹೋಗ್ಬೇಡ. ಈ ತರಲೆ ಮಂಜಿನ ಕೊಟ್ಟೆ ಆಮೇಲೆ ಎಲ್ಲ ನಾವು ಹೊಲ್ದಾಗ ಕಿತ್ತಕ್ ಕರ್ಕೊಂಡು ಹೋಗ್ತಾನೆ. ಅದು ಬಿಕ್ಕೆ ಹಣ್ಣು ಕಿತ್ಕ ಬರೋಣ, ಮಾವಿನ ಕಿತ್ಕ ಬರೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಎಲ್ಗೂ ಕರ್ಕೊಂಡು ಹೋಗ್ಬೇಡವಾ ನಮ್ಮ ಹುಡುಗನ, ಮನೆ ಕಳ್ಸು.
ಆತ್ ಹೇಳು, ಕಳಿಸ್ತೀನಿ. ಹಾ, ನಾನೇನ್ ಕರ್ಕೊಂಡು ಹೋಗಲ್ಲ ಅವ್ನ ಎಲ್ಗೂ. ಬಾರ ಹೋಗೋಣ ಕರ್ಣ.
<laughs> ಸರಿ ಅಮ್ಮ, ಹೋಗಿ ಕೈ ಕಾಲು ತೊಳ್ಕೊಂಡು ಬಿಸಿ ಬಿಸಿ ಸಾರು ಅನ್ನ ಊಟ ಮಾಡು. ಮುದ್ದೆ ಇತ್ತಮ್ಮ, ಕಳಿಸ್ತೀನಿ ಇರು. ಇವನ್ ಮಂಜಿನೇ ಕರ್ಕೊಂಡು ಹೋಗ್ಬೇಕಾಯ್ತು. ಕೊಟ್ಟಿದ್ರೆ ತಾಂಬನ್ ಕೊಡೋಣ ಅನ್ಸುತ್ತೆ. ಹಾ, ಏನ್ ಬೇಡ ಬಿಡು. ಈಗೇನು ಈಗೇನು ಉಮ್ತೀವಿ ಈಗ ಮಕ ತೊಳ್ಕೊಂಡು. ಈ ಹುಡುಗಿ ಹೆಂಗೋ ಮನೆ ಕಣೈತೆ. ನನ್ನ ಗಂಡನು ಬಂದ್ರೆ ನಾವಿಬ್ರು ಉಮ್ತೀವಿ. ಸಾಯಂಕಾಲಕ್ಕೆ ತಿರ ಒಂದೆರಡು ಮುದ್ದೆ ಮಾಡಿ ಕಳ್ಸಿವಂತೆ. ಹಾ, ಹ್ಞೂ, ಸರಿ ಅಮ್ಮ, ಉಣ್ರಿ ತೊಳ್ಕೊಂಡು, ನಾನು ಹೋಗ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.